ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Shivaraj from ShivarajKTech. Friends, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳಿ ತಿಳಿಸ್ಕೊಡ್ತೀನಪ್ಪ ಅಂತಂದರೆ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಬಂದಂತಹ ಕರ್ನಾಟಕದಲ್ಲಿ ಬರಗಾಲ ಇರುವುದರ ಸಲುವಾಗಿ ರೈತರಿಗೆ ಬರಗಾಲದ ಪರಿಹಾರದ ಹಣವನ್ನು ಜಮೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಹೀಗಾಗಿ ನೀವು ರೈತರಾಗಿದ್ದರೆ ನೀವು ಯಾವ ರೀತಿ ನೀವು ಬರಗಾಲಕ್ಕೆ ನೀವು ನಿಮ್ಮ ಹೊಲ ಬರಗಾಲಕ್ಕೆ ಬಂದಿದೆಯೋ ಇಲ್ವೋ, ಅಂದರೆ ನಿಮಗೆ ಹಣ ಜಮಾ ಆಗುತ್ತೋ ಇಲ್ವೋ, ಯಾವ ರೀತಿ ಚೆಕ್ಕನ್ನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸಾಧ್ಯ ಆದಷ್ಟು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಬೆಳೆ ಪರಿಹಾರ ಅಂತಂತ ಹೇಳಿ ಬರಗಾಲ ಬಿದ್ದಿರೋ ಸಲುವಾಗಿ ಸರ್ಕಾರದವರು ಹಣವನ್ನು ರೈತರ ಅಕೌಂಟ್ಗೆ ನೇರವಾಗಿ ಜಮೆಯನ್ನು ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಅದನ್ನು ಯಾವ ರೀತಿ ಚೆಕ್ ಮಾಡಬೇಕಪ್ಪ ಅಂತಂತ ಹೇಳಿದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ನೋಡ್ತಾ ಇರ್ಬೋದು, ಈ ರೀತಿಯಾದ ಒಂದು ಇಂಟರ್ಫೇಸ್ ಕಾಣುತ್ತೆ. ಭೂಮಿ ಆನ್ಲೈನ್ ಪರಿಹಾರ ಪೇಮೆಂಟ್ ಡೀಟೇಲ್ಸ್ ಮತ್ತು ಕನ್ನಡದಲ್ಲಿ ಇದೆ, ಭೂಮಿ ಆನ್ಲೈನ್ ಪರಿಹಾರ ಇನ್ಪುಟ್ ಸಬ್ಸಿಡಿ ಪಾವತಿಗಳ ವಿವರ ಅಂತಂತ ಹೇಳಿದೆ ಸ್ನೇಹಿತರೆ. ಈ ರೀತಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ವರ್ಷ ಇದ್ದಲ್ಲಿ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. 23 24, 2023 24 ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಋತು ಮೇಲೆ ಕ್ಲಿಕ್ ಮಾಡಿ, ಮಂಗಳವಾರ ಬರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿಪತ್ತಿನ ವಿಧ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಬರ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಆದ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಸರ್ಚ್ ಬೈ ಅಂತ ಕೇಳ್ತಾ ಇದೆ. ಇಲ್ಲಿ ನೀವು ಯಾವ ರೀತಿಯಾಗಿ ಹುಡುಕ್ಬೋದಪ್ಪ ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಮೂಲಕನೂ ಹುಡುಕ್ಬೋದಾಗಿರುತ್ತೆ. ಜೊತೆಗೆ ರೈತರ ಗುರುತಿನ ಸಂಖ್ಯೆ ಅಂದರೆ FID, ರೈತರ FID ಇರುತ್ತಲ್ಲ, ಆ FID ಮೂಲಕನೂ ಹುಡುಕ್ಬೋದಾಗಿರುತ್ತೆ. ಮತ್ತು ನಿಮ್ಮ ಫೋನ್ ನಂಬರ್, ನಿಮ್ಮ FIDಗೆ ನಿಮ್ಮ ಫೋನ್ ನಂಬರ್ ಲಿಂಕ್ ಆಗೈತೆ. ಸೊ ನಿಮ್ಮ ಫೋನ್ ನಂಬರ್ ಮೂಲಕನೂ ಸಹ ಇಲ್ಲಿ ನೀವು ಚೆಕನ್ನು ಮಾಡ್ಕೊಳ್ಬೋದಾಗುತ್ತೆ. ಇದು ಯಾವುದು ನಿಮ್ಮದು ಆಧಾರ್ ಕಾರ್ಡ್ ಇಲ್ಲ, ಮತ್ತು ಫಾರ್ಮರ್ ID ಇಲ್ಲ, ಮತ್ತು ಫೋನ್ ನಂಬರ್ ಇಲ್ಲಪ್ಪ ಅಂದ್ರೂ ಸಹ ನಿಮ್ಮ ಸರ್ವೆ ನಂಬರ್ ಮೂಲಕ ನೀವು ಸರ್ಚನ್ನ ಮಾಡ್ಬೋದಾಗುತ್ತೆ. ಇಲ್ಲಿ ನಾನು ಆಧಾರ್ ಕಾರ್ಡ್ ಮೂಲಕವನ್ನು ಸರ್ಚ್ ಮಾಡಿ ಹೇಳ್ತೀನಿ ಸ್ನೇಹಿತರೆ. ಯಾಕಪ್ಪ ಅಂತಂತಂದರೆ ಯಾವುದೇ ಗೌರ್ಮೆಂಟಿಂದ ಇನ್ನು ಮುಂದೆ ಜಮಾ ಆಗ್ತಕ್ಕಂಥ ಯಾವುದೇ ಹಣ ಇದ್ರೂ ಸಹ ಆಧಾರ್ ಕಾರ್ಡ್ಗೆ ಹಣವನ್ನು ಹಾಕ್ತಾರೆ. ನಿಮ್ಮ ಆಧಾರ್ ಕಾರ್ಡ್ಗೆ ಯಾವುದು DBT status ಇರುತ್ತೋ, ಅಂದರೆ ಸೀಡಿಂಗ್ ಯಾವುದಿರುತ್ತೋ ನಿಮ್ಮ ಆಧಾರ್ ಕಾರ್ಡ್ಗೆ, ಆ ಬ್ಯಾಂಕಿಗೆ ನೇರವಾಗಿ ಹಣವು ವರ್ಗಾವಣೆ ಆಗುತ್ತೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಕೆಲವು ದಿನಗಳ ಹಿಂದ್ಗಡೆ ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಹೊಲದ ಪಹಣಿಯನ್ನು ಲಿಂಕ್ ಮಾಡಿ ಅಂತಂತೇಳಿ ಸರ್ಕಾರದವರು ಒಂದು ಅಧಿಸೂಚನೆಯನ್ನು ಹೊರಡಿಸಿದರು ಸ್ನೇಹಿತರೆ. ಅದನ್ನೆಲ್ಲ ಯಾರು ಮಾಡ್ಕೊಂಡಿರ್ತೀರೋ ಅವರಿಗೆ ಮಾತ್ರ ಈ ಬರಗಾಲದ ಬೆಳೆ ಪರಿಹಾರ ನೇರವಾಗಿ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ನೀವು ಲಿಂಕನ್ನು ಮಾಡಬೇಕು, ಹೊಲದ ಪಹಣಿ ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ರೀತಿ ಲಿಂಕ್ ಮಾಡಬೇಕು ಎಂಬುದನ್ನು ನಾನು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ. ನನ್ನ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಸಹ ಕೊಡ್ತೀನಿ, ಇಲ್ಲಾಂದರೆ ಐ ಕಾರ್ಡ್ನಲ್ಲಿ ಲಿಂಕನ್ನು ಕೊಡ್ತೀನಿ, ಹೋಗಿ ಚೆಕ್ಕನ್ನು ಮಾಡ್ಕೊಳ್ಳಿ. ಅದನ್ನು ನೀವು ಇನ್ನೂ ಲಿಂಕ್ ಮಾಡ್ಕೊಂಡಿಲ್ಲ ಅಂದರೆ ಲಿಂಕ್ ಮಾಡ್ಕೊಳ್ಳಿ. ಲಿಂಕ್ ಮಾಡ್ಕೊಂಡ ನಂತರ ಬರಗಾಲದ ಪರಿಹಾರ ನಿಮಗೆ ಬರುತ್ತೆ ಸ್ನೇಹಿತರೆ. ಈಗ ನಾನು ಆಧಾರ್ ಕಾರ್ಡ್ ಸಂಖ್ಯೆ ಮೇಲೆ ಕ್ಲಿಕ್ ಮಾಡ್ತೀನಿ.
ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸರ್ಚ್ ಬೈ ಆಧಾರ್ ನಂಬರ್ ಅಂತಿದೆ. ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ಕನ್ನು ಮಾಡಿ ನಾನು ಈಗ ಆಧಾರ್ ಸಂಖ್ಯೆನ ಎಂಟ್ರನ್ನು ಮಾಡ್ತೀನಿ. ಎಂಟರ್ ಮಾಡಿದೆ. ಈಗ ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ ಸ್ನೇಹಿತರೆ. ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ನೀವು ನೋಡ್ತಾ ಇರ್ಬೋದು, ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಕೆಳಗಡೆ ಬರುತ್ತೆ ಸ್ನೇಹಿತರೆ, ಆಧಾರ್ ಕಾರ್ಡ್ ಸಂಖ್ಯೆ ಬರುತ್ತೆ, ಹೆಸರು ಬರುತ್ತೆ, ಫಾರ್ಮರ್ ID ಬರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಲಿಸ್ಟ್ ಔಟ್ ಬರುತ್ತೆ. ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತಂತೇಳಿ ಚೆಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, 390 ಈ ಆಧಾರ್ ಕಾರ್ಡ್ಗೆ ಅಂದರೆ ಲಾಸ್ಟ್ ಡಿಜಿಟ್ 9269 ಸಂಬಂಧಪಟ್ಟ ಹಾಗೆ ಯಾರ್ಯಾರು ರೈತರದ್ದು ಆಧಾರ್ ಕಾರ್ಡ್ ಇರುತ್ತಲ್ಲ, ಇಲ್ಲಿ 390 ಲಿಸ್ಟ್ಗಳು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನಿಮ್ಮ ಹೆಸರನ್ನು ನೀವು ಸರ್ಚನ್ನು ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಸೆಕೆಂಡ್ ಒನ್ ಹೆಸರನ್ನು ಸರ್ಚ್ ಮಾಡಬೇಕಾಗತ್ತೆ, ತರ್ಡ್ ಒನ್ ಸರ್ಚನ್ನು ಮಾಡಬೇಕಾಗತ್ತೆ. ಈ ರೀತಿ ಸರ್ಚ್ ಮಾಡಿ ನೀವು ನಿಮ್ಮ ಹೆಸರು ಇತ್ತಪ್ಪ ಅಂತಂತಂದರೆ ನೇರವಾಗಿ ನಿಮ್ಮ ಆಧಾರ್ ಕಾರ್ಡ್ ಸೀಡೆಡ್ ಬ್ಯಾಂಕ್ ಅಕೌಂಟ್ ಯಾವುದಿರುತ್ತಲ್ಲ ಅದಕ್ಕೆ ಹಣ ನೇರವಾಗಿ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಸ್ನೇಹಿತರೆ. ಇದು ಈ ರೀತಿಯಾದಂತಹ ವಿಧದಲ್ಲಿ ನೀವು ಬರ ಬೆಳೆ ಪರಿಹಾರದ ಹಣವನ್ನು ನೀವು ಚೆಕ್ ಮಾಡಬಹುದಾಗಿರುತ್ತೆ. ನಿಮಗೆ ಇನ್ನೂ ಹಣವನ್ನು ಜಮಾ ಆಗಿಲ್ಲಪ್ಪ ಅಂತಂತಂದರೆ ಸ್ನೇಹಿತರೆ, ಏನಿಲ್ಲ, ನಾನು ಹೇಳ್ದ ಹಾಗೆ ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಹೊಲದ ಪಹಣಿಯನ್ನು ಲಿಂಕ್ ಮಾಡ್ಕೊಳ್ಬೇಕು. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಲಿಂಕನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಈ ರೀತಿಯಾಗಿ ನೀವು ನಿಮ್ಮ ಬರಗಾಲದ ಬೆಳೆ ಪರಿಹಾರದ ಹಣವನ್ನು ಚೆಕ್ ಮಾಡ್ತಕ್ಕಂತಹ ವಿಡಿಯೋ ಇದಾಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಈ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ದರೆ 100ಕ್ಕೆ 100ರಷ್ಟು ಅಲ್ಲ, 100ಕ್ಕೆ 200ರಷ್ಟು ನಿಮ್ಮ ಖಾತೆ ಹಣ ಬಂದು ಜಮೆ ಆಗೇ ಆಗುತ್ತೆ ಸ್ನೇಹಿತರೆ. ಜೊತೆಗೆ ನೀವು ನಿಮ್ಮ ಆಧಾರ್ ಕಾರ್ಡ್ಗೆ ಸೀಡಿಂಗನ್ನು ಮಾಡಿಸ್ಕೊಳ್ಬೇಕು. ಇದು ಗಮನವಿಟ್ಟು ಕೇಳಿ. ನಿಮ್ಮ ಆಧಾರ್ ಕಾರ್ಡ್ಗೆ ಸೀಡಿಂಗನ್ನು ಮಾಡಿಸ್ಕೊಂಡ್ರೆ ಮಾತ್ರ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಜಮಾ ಆಗುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಆಧಾರ್ ಡೆಬಿಟ್ ಸ್ಟೇಟಸ್ ಮೇಲೆ ಹಾಕಿಬಿಡ್ತಾರೆ ದುಡ್ಡನ್ನು. ಹಾಕಿದರೆ ಅದು ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಜಮಾ ಆಗಬೇಕಪ್ಪ ಅಂತಾರೆ ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಇರಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.